ನಮಸ್ಕಾರ, ಕರ್ನಾಟಕ ವಾರ್ತೆಗೆ ಸ್ವಾಗತ. ನಾನು ರಾಮ್ ಬಡ್ಗೇರ್. ಇದು guarantee news big impact story. ವರದಿ ಬಿತ್ತರಿಸಿದ ಕೆಲ ಗಂಟೆಗಳಲ್ಲೇ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಹಾಸ್ಟೆಲ್ ವಿದ್ಯಾರ್ಥಿಗಳ ಸಮಸ್ಯೆಗೆ ಸ್ಪಂದಿಸಿದ್ದಾರೆ ಅಧಿಕಾರಿಗಳು. ಇದು ಗ್ಯಾರಂಟಿ ನ್ಯೂಸ್ನ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ. ವರದಿ ಬಿತ್ತರಿಸಿದ ಕೆಲವೇ ಕೆಲವು ಗಂಟೆಗಳಲ್ಲೇ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಹಾಸ್ಟೆಲ್ ವಿದ್ಯಾರ್ಥಿಗಳ ಸಮಸ್ಯೆಗೆ ಅಧಿಕಾರಿಗಳು ಸ್ಪಂದಿಸಿದ್ದಾರೆ. ಕಲಬುರಗಿಯ ರಾಜಾಪುರ ಲೇಔಟ್ನಲ್ಲಿರುವಂತಹ ಹಾಸ್ಟೆಲ್ ಸಮಸ್ಯೆ ಬಗ್ಗೆ ನಿಮ್ಮ ಗ್ಯಾರಂಟಿ ನ್ಯೂಸ್ ವಿಸ್ತೃತವಾದಂತಹ ವರದಿಯನ್ನ ಬಿತ್ತರಿಸಿತ್ತು. ಪದವಿ ವಿದ್ಯಾರ್ಥಿಗಳ ಸಮಸ್ಯೆಯನ್ನ ಅಧಿಕಾರಿಗಳ ಗಮನಕ್ಕೆ ತಂದಿತ್ತು. ವರದಿ ಬಿತ್ತರಿಸಿ ಅಧಿಕಾರಿಗಳ ಗಮನವನ್ನ ಸೆಳೆದಿತ್ತು ಗ್ಯಾರಂಟಿ ನ್ಯೂಸ್. ವರದಿಯ ಬೆನ್ನಲ್ಲೇ ವಸತಿ ನಿಲಯಕ್ಕೆ ಅಧಿಕಾರಿಗಳು ದೌಡಾಯಿಸಿದ್ದಾರೆ. ಹಾಸ್ಟೆಲ್ನಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳಿಂದ ಪರಿಶೀಲನಾ ಕಾರ್ಯ ನಡೀತಾ ಇದೆ. ಸ್ವಚ್ಛತೆ, ಆಹಾರ ಗುಣಮಟ್ಟ ಪರಿಶೀಲಿಸಿದ್ದಾರೆ ಅಧಿಕಾರಿಗಳು. ಸ್ವಚ್ಛತೆ ಕಾಪಾಡಲು ವಾರ್ಡನ್ ಸಿಬ್ಬಂದಿಗೆ ಖಡಕ್ ಸೂಚನೆಯನ್ನ ಕೊಟ್ಟಿದ್ದಾರೆ. ಆಹಾರ ಗುಣಮಟ್ಟ ಕಾಯ್ದುಕೊಳ್ಳುವಂತೆ ಅಧಿಕಾರಿಗಳಿಗೆ ವಾರ್ನಿಂಗ್ ಕೊಟ್ಟಿದ್ದಾರೆ. ಗ್ಯಾರಂಟಿ ನ್ಯೂಸ್ಗೆ ಧನ್ಯವಾದವನ್ನ ಹೇಳಿದ್ದಾರೆ ವಿದ್ಯಾರ್ಥಿಗಳು. ಇದು ಗ್ಯಾರಂಟಿ ನ್ಯೂಸ್ನ ಬಿಗ್ ಇಂಪ್ಯಾಕ್ಟ್ ಸ್ಟೋರಿ. ಅಲ್ಲಿನ ವಿದ್ಯಾರ್ಥಿಗಳ ಜೊತೆಗೆ ಗ್ಯಾರಂಟಿ ನ್ಯೂಸ್ ಮಾತಾಡಿಸ್ತು. ಅಲ್ಲಿನ ಸ್ಥಿತಿಗತಿಯ ಬಗ್ಗೆ ಗ್ಯಾರಂಟಿ ನ್ಯೂಸ್ ಸುದ್ದಿಯನ್ನ ಬಿತ್ತರಿಸ್ತು. ಒಂದು ಕಡೆ ಕಲಬುರಗಿಯ ಹಾಸ್ಟೆಲ್ನ ಅವ್ಯವಸ್ಥೆಯ ದೃಶ್ಯಾವಳಿಗಳನ್ನು ನಿಮಗೆ ತೋರಿಸ್ತಾ ಇದ್ದೀವಿ. 3 ವರ್ಷಗಳಾಗಿತ್ತು ಆ ಒಂದು ಹಾಸ್ಟೆಲ್ ಅನ್ನ ಕ್ಲೀನ್ ಮಾಡಿ. ಅಡುಗೆ ಮನೆಯಲ್ಲಿ ಹುಳಗಳು ಓಡಾಡ್ತಾ ಇದ್ವು, ಅಡುಗೆಯಲ್ಲಿ ಹುಳಗಳು ಬರ್ತಾ ಇದ್ವು, ಅದನ್ನೇ ತಿನ್ನಿ ಅಂತ ಹೇಳ್ತಾ ಇದ್ರು. ವಾರ್ಡನ್ ಕೇಳಿದ್ರೆ ಕ್ಯಾರೆ ಅಂತ ಇರಲಿಲ್ಲ. ನಿನ್ನೆ ಇದರ ಬಗ್ಗೆ ಅಲ್ಲಿನ ವಿದ್ಯಾರ್ಥಿಗಳ ಜೊತೆಗೆ ಮಾತನಾಡಿ ಸಂಬಂಧಪಟ್ಟಂತ ಅಧಿಕಾರಿಗಳ ಗಮನಕ್ಕೆ ಗ್ಯಾರಂಟಿ ನ್ಯೂಸ್ ತಂದಿತ್ತು. ಇವತ್ತು ವರದಿ ಬಳಿಕ ಅಧಿಕಾರಿಗಳು ಓಡೋಡ ಬಂದಿದ್ದಾರೆ. ಆ ಒಂದು ಹಾಸ್ಟೆಲ್ಗೆ ಬಂದು ಅಲ್ಲಿನ ಸಿಬ್ಬಂದಿಗಳಿಗೆ ವಾರ್ನಿಂಗ್ ಕೊಟ್ಟಿದ್ದಾರೆ. ಜೊತೆಗೆ ಅಲ್ಲಿನ ವಾರ್ಡನ್ ಸಂಜೀವ್ ಕುಮಾರ್ ಅವರಿಗೂ ಕೂಡ ವಾರ್ನಿಂಗ್ ಕೊಟ್ಟಿದ್ದಾರೆ ಅಧಿಕಾರಿಗಳು. ನಿನ್ನೆ ಇದೇ warden Sanjeev Kumar guarantee news ಜೊತೆಗೆ ಮಾತನಾಡೋದಕ್ಕೆ ನಿರಾಕರಿಸಿದ್ರು. ಕಾರಣ, ಅವರ ಹುಳುಕು ಎಲ್ಲಿ ಗೊತ್ತಾಗ್ಬಿಡುತ್ತೋ ಅಂತ ಹೇಳಿ. ಅದಾದ ನಂತರ ತಾಲೂಕು ಕಲ್ಯಾಣಾಧಿಕಾರಿ ಗಿರೀಶ್ ಅವರ ಜೊತೆಗೆ ಮಾತುಕತೆಯನ್ನ ನಡೆಸಿದ್ವಿ. ಡೀಟೇಲ್ಸ್ ಕೊಡ್ತಾರೆ ನಮ್ಮ ಕಲಬುರಗಿ ರಿಪೋರ್ಟರ್ ಶ್ರೀಕಾಂತ್. ಶ್ರೀಕಾಂತ್, ಇದು ನೀವು ಗಮನಿಸಿದಂತ ವಿಚಾರ, ನೀವು ಕೊಟ್ಟಂತ ಸುದ್ದಿ ಈಗ ಇಂಪ್ಯಾಕ್ಟ್ ಆಗಿದೆ. ಅಧಿಕಾರಿಗಳು ಬಂದಿದ್ದಾರೆ, ಸಂಬಂಧಪಟ್ಟಂತ ಸಿಬ್ಬಂದಿಗಳಿಗೆ ಅಧಿಕಾರಿಗಳು ಏನು ಸೂಚನೆಯನ್ನ ಕೊಟ್ಟರು?
ಹೌದು ರಾಮ್ ಬಡಿಗೇರ್, ಇದೇನಂದ್ರೆ ಗ್ಯಾರಂಟಿ ನ್ಯೂಸ್ನ ದೊಡ್ಡ ಇಂಪ್ಯಾಕ್ಟ್ ಅಂತಾನೆ ಹೇಳ್ಬೋದು. ಕಲಬುರಗಿ ನಗರದ ರಾಜಾಪುರ ಬಡಾವಣೆಯಲ್ಲಿರುವಂತಹ ಡಾಕ್ಟರ್ ಬಾಬು ಜಗಜೀವನ್ ರಾಮ್ ವಸತಿ ನಿಲಯದಲ್ಲಿ ಅವ್ಯವಸ್ಥೆ ಕಂಡು ಬಂದ ಹಿನ್ನೆಲೆ Guarantee News ಈ ಕುರಿತು ವಿಸ್ತೃತ ವರದಿಯನ್ನ ಪ್ರಸಾರ ಮಾಡಿತ್ತು. ವರದಿ ಹಿನ್ನೆಲೆ ಎಚ್ಚೆತ್ತಂತಹ ಅಧಿಕಾರಿಗಳು ಇದೀಗ ಹಾಸ್ಟೆಲ್ಗೆ ದೌಡಾಯಿಸಿ ಹಾಸ್ಟೆಲ್ನ ಅವ್ಯವಸ್ಥೆಯನ್ನ ಸರಿಪಡಿಸಿದ್ದಾರೆ. ಅಲ್ಲಿನ ವಾರ್ಡನ್ ಹಾಗೂ ಸಿಬ್ಬಂದಿಗಳಿಗೆ ವಾರ್ನ್ ಅನ್ನ ಮಾಡಿದ್ದಾರೆ. ಈ ರೀತಿ ಮತ್ತೆ ಮರುಕಳಿಸದಂತೆ ಎಚ್ಚರ ವಹಿಸುವಂತೆ ಸೂಚನೆಯನ್ನ ನೀಡಿದ್ದಾರೆ. ಇನ್ನು ಗ್ಯಾರಂಟಿ ನ್ಯೂಸ್ನ ಸುದ್ದಿಯಿಂದ ಈ ರೀತಿ ಇಂಪ್ಯಾಕ್ಟ್ ಆಗಿದ್ದರಿಂದ ವಿದ್ಯಾರ್ಥಿಗಳು ಗ್ಯಾರಂಟಿ ನ್ಯೂಸ್ಗೆ ಪ್ರಶಂಸೆಯನ್ನ ವ್ಯಕ್ತಪಡಿಸಿದ್ದಾರೆ. ರಾಮ್,
ಯಾರೆಲ್ಲ ಅಧಿಕಾರಿಗಳು ಬಂದಿದ್ರು ಅಲ್ಲಿ ಶ್ರೀಕಾಂತ್?
ಸಮಾಜ ಕಲ್ಯಾಣ ಇಲಾಖೆ JD ಪ್ರೀತಿ ದೊಡ್ಮನಿ ಅವರು ಬಂದಿದ್ರು. ಮತ್ತೆ ಅವ್ರ ಜೊತೆ ಹಿರಿಯ ಅಧಿಕಾರಿಗಳು ಕೂಡ ಬಂದು ಅಲ್ಲಿನ ಆಹಾರ ಗುಣಮಟ್ಟ ಹಾಗೂ ಸ್ವಚ್ಛತೆಯ ಕುರಿತು ಪರಿಶೀಲನೆ ನಡೆಸಿ ಅಧಿಕಾರಿಗಳಿಗೆ ವಾರ್ಡನ್ಗಳಿಗೆ ತರಾಟೆಗೆ ತೆಗೆದುಕೊಂಡ್ರು. ಇನ್ನು ಇದೇ ವೇಳೆ ಈ ರೀತಿ ಮುಂದೆ ನಡೆಯದಂತೆ ಕ್ರಮ ಕೈಗೊಳ್ಳಲು ತಿಳಿಸಿದ್ದಾರೆ Ram.
Okay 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 Srikanth, thank you ತಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಇದು ಗ್ಯಾರಂಟಿ ನ್ಯೂಸ್ನ ಬಿಗ್ ಇಂಪ್ಯಾಕ್ಟ್. ವಿದ್ಯಾರ್ಥಿಗಳಿಗೆ ಎಷ್ಟು ಸಮಸ್ಯೆ ಆಗ್ತಾ ಇತ್ತು ಅಂತ ಅಂದರೆ, ಅಲ್ಲಿ ಪಾಪ ಈ ಸಿಬ್ಬಂದಿಗಳಿದಾರಲ್ಲ, ಅಲ್ಲಿ ಅಡುಗೆ ಮಾಡೋದಕ್ಕೆ ಸಿಬ್ಬಂದಿಗಳು, ಕ್ಲೀನ್ ಮಾಡೋದಕ್ಕೆ ಸಿಬ್ಬಂದಿಗಳಿದಾರಲ್ಲ, ಅವರು ಗುಟ್ಕಾ ತಿಂದು ಅಲ್ಲೇ ಉಗಿತಾ ಇದ್ರಂತೆ ಹಾಸ್ಟೆಲ್ ಒಳಗಡೆನೆ, ಅಲ್ಲೇ ಡ್ರಿಂಕ್ಸ್ ಮಾಡ್ತಾ ಇದ್ರಂತೆ. ಓದೋದಕ್ಕೆ ಬಂದಿದ್ದಂಥ ವಿದ್ಯಾರ್ಥಿಗಳಿಗೆ ಎಷ್ಟು ಸಮಸ್ಯೆ ಆಗಿರಬಹುದು. ಅದಾದ ನಂತರ ಒಳ್ಳೆ ಊಟ ಮಾಡೋಣ ಅಂತ ಅಂದರೆ ಊಟದಲ್ಲಿ ಹುಳಗಳು ಬರ್ತಾ ಇದ್ವಂತೆ. ಏನ್ರಿ ಕರ್ಮ ಇದು ಅಂತ ಹಾಸ್ಟೆಲ್ನಲ್ಲಿ 150 ಜನ ವಿದ್ಯಾರ್ಥಿಗಳಿದಾರಂತೆ. 150 ಜನ ವಿದ್ಯಾರ್ಥಿಗಳು, ಅವ್ರಿಗೆ ಹೇಳಂಗಿಲ್ಲ ಬಿಡಂಗಿಲ್ಲ, ಹೇಳಿದರೆ ಮತ್ತು ಹಾಸ್ಟೆಲಿಂದ ಹೊರಗೆ ಹಾಕ್ಬಿಟ್ರೆ ಏನು ಮಾಡೋದಪ್ಪ ಅನ್ನೋ ಒಂದು ಭಯ ಇತ್ತು. ಆಗ Guarantee News ಈ ವಿಚಾರವನ್ನು ಎತ್ಕೊಳ್ಳುತ್ತೆ, ಇಡೀ ರಾಜ್ಯಾದ್ಯಂತ ಇದರ ಬಗ್ಗೆ ವಿಸ್ತೃತವಾದಂಥ ಸುದ್ದಿಯನ್ನು ಬಿತ್ತಾರ ಮಾಡುತ್ತೆ. ಅದಾದ ನಂತರ ಸಂಬಂಧಪಟ್ಟಂಥ ಅಧಿಕಾರಿಗಳು ಎಚ್ಚೆತ್ತುಕೊಂಡು ಇವತ್ತು ಓಡೋಡ್ ಬಂದಿದ್ದಾರೆ. ಕೆಲವೇ ಕೆಲವು ಗಂಟೆಗಳಲ್ಲಿ ಗ್ಯಾರಂಟಿ ನ್ಯೂಸ್ನಲ್ಲಿ ಸುದ್ದಿ ಬಿತ್ತಾರ ಆದ ಕೆಲವೇ ಕೆಲವು ಗಂಟೆಗಳಲ್ಲಿ ಸಂಬಂಧಪಟ್ಟಂಥ ಅಧಿಕಾರಿಗಳು ಹಾಸ್ಟೆಲ್ನತ್ತ ಬಂದು ಇನ್ನು ಮುಂದೆ ಈ ರೀತಿಯಾದಂಥ ಅವ್ಯವಸ್ಥೆ ಇಲ್ಲಿ ಇರಂಗಿಲ್ಲ, ಸರಿಯಾಗಿ ಮಾಡ್ಕೊಂಡು ಹೋಗಬೇಕು, ವಿದ್ಯಾರ್ಥಿಗಳಿಗೆ ಏನಾದರೂ ತೊಂದರೆ ಆದರೆ ನಿಮ್ಮನ್ನ ಬಿಡಲ್ಲ ಅಂತ ಹೇಳಿ ಅಲ್ಲಿನ ವಾರ್ಡನ್ಗೆ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಊಟದಲ್ಲಿ ಹುಳಗಳು ಬಂದರೆ ಯಾರಾದರೂ ತಿಂತಾರಾ? ಇದನ್ನೇ ಕೇಳಿತ್ತು Guarantee News. ಹುಳಗಳು ಬಂದರೆ ಊಟ ಮಾಡ್ತೀರಾ ನೀವು? ನಿಮ್ಮ ಮನೇಲಿ, ನಿಮ್ಮ ಮನೇನ ಇಷ್ಟೇ ಗಲೀಜಾಗಿ ಇಟ್ಕೊಳ್ತೀರಾ? ನಿಮ್ಮ ಮನೇಲಿ ಎಲೆ ಅಡಿಕೆ ತಿಂದು ಗುಟ್ಕಾ ತಿಂದು ಮನೆ ಮೂಲೆಲೋ ಅಡುಗೆ ಕೋಣೆಲೋ ಉಗಿತೀರಾ?
ಎಸ್, ಇದರ ಬಗ್ಗೆ ಮಾತಾಡೋದಕ್ಕೆ ಹಾಸ್ಟೆಲ್ ವಿದ್ಯಾರ್ಥಿಯೊಬ್ಬರು ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ನಿಮ್ಮ ಹಾಸ್ಟೆಲ್ಗೆ ಈಗ ಯಾರೆಲ್ಲ ಬಂದಿದ್ರು, ಏನು ಹೇಳಿದ್ರು?
ಸರ್, ನಿನ್ನೆ ತಾಲೂಕು ಆಫೀಸರು ಮತ್ತು JD ma'am ಅವರು ಬಂದು ಮೀಟಾಗಿ ಸರಿಂದ ನೋಟಿಸು ತೊಗೊಂಡು ಹೋಗಿದ್ದಾರೆ.
ಹ್ಮ್ ಹ್ಮ್
ಇದೇ ರೀತಿ ನೆಗ್ಲಿಜೆನ್ಸ್ ಸರ್, ನಾವು ನಿಮ್ಮ ಕ್ರಮ ತಗೊಳ್ತೇವೆ ಅಂತ ಈ ರೀತಿ ನೋಟಿಸ್ ತೊಗೊಂಡು ವಿದ್ಯಾರ್ಥಿಗಳಿಂದ ಸಮಸ್ಯೆಗಳನ್ನು ಬರೆಸ್ಕೊಂಡು ಪರಿಹರಿಸಿ ಹೋಗಿದ್ದಾರೆ.
ಹ್ಮ್ ಹ್ಮ್ ಯಾರ್ಯಾರೆಲ್ಲ ಯಾವ್ಯಾವ ಅಧಿಕಾರಿಗಳು ಬಂದಿದ್ರು?
ಸರ್, JD madam ಅವ್ರು ರೀ, ಪ್ರೀತಿ ದೊಡ್ಡಮನಿ ಅಂತ ರೀ, ಮತ್ತು ಗಿರೀಶ್ ಅಂತ ತಾಲೂಕು ಆಫೀಸರ್ ರೀ ಸರ್.
ಹ್ಮ್ ಹ್ಮ್ ಓ, ಗಿರೀಶ್ ಅವರು ಬಂದಿದ್ರಾ? ಓಕೆ, ಈಗ ಆ ಹಾಸ್ಟೆಲ್ ವಾರ್ಡನ್ ಇದ್ರಾ ಇಲ್ವಾ ಅಲ್ಲಿ ಸಂಜೀವ್ ಕುಮಾರ್?
ಹಾಂ ರೀ ಸರ್. ಹಾಂ ಸರ್, ಇದ್ದಿದ್ದೀರಿ ಸರ್.
ಏನಂದ್ರು ಸಾಹೇಬ್ರು?
ಸರ್, ಸಾಹೇಬರು ಇದ್ರ ಮಾಡ್ತೀನಿ ಮೇಡಮ್ ಅಂತ ಈ ರೀತಿ ಅಂತಾರೆ. ಮೇಡಮ್ ಈ ರೀತಿ ಕಂಟಿನ್ಯೂ ಮಾಡಿದ್ರೆ
ನಿಮ್ ಧ್ವನಿ ಸ್ಪಷ್ಟವಾಗಿ ಕೇಳಿಸ್ತಾ ಇಲ್ಲ, ಗಾಳಿ ತುಂಬಾ ಇದೆ. ನೀವು ಬೈಕ್ ಮೇಲೆ ಏನಾದರೂ ಹೋಗ್ತಾ ಇದ್ರೆ ಒಂದ್ ಕಡೆ ಸ್ಟಾಪ್ ಮಾಡಿ ಮಾತಾಡಿ.
ಸರ್, ಇಲ್ಲಿ ಮ್ಯಾಲೆ ಮನೆ ಮ್ಯಾಲ್ಗೆ ಮೇಲೆ ಇದ್ದಿದ್ದೀರಿ, ಕೆಳಗೆ ಬರ್ತೀನಿ ಸರ್, ವೇಟ್ ಮಾಡಿ.
ಮಾತಾಡಿ ಮಾತಾಡ್ಕೊಂಡು ಬನ್ನಿ. ಅಂದ್ರೆ ಗಿರೀಶ್ ಅವ್ರು ಏನಂತ ಅಂದ್ರು, ಜೊತೆಗೆ ಹಾಸ್ಟೆಲ್ ವಾರ್ಡನ್ ಏನಂದ್ರು?
ಹಾಸ್ಟೆಲ್ ವಾರ್ಡನವ್ರು ಸರ್, ಇದು ಇನ್ನು ಮುಂದೆ ವರ್ಕರಿಗೆ ಇದ್ದು ವರ್ಕರ್ ಇದಕ್ಕಂದ್ರೆ ಬೇರೆ ವರ್ಕರಿಗೆ ಶಿಫ್ಟ್ ಮಾಡ್ತೀನಿ ಅಂತ ಅಂದಾರೆ ಸರ್. ಮತ್ತು ಅಂಕರೆ ನೀರಿನ ವ್ಯವಸ್ಥೆ 3 ತಿಂಗಳಿಂದ ಇದಿಲ್ಲ ಅಂತ ಹೇಳಿದ್ವಿ ಸರ್.
ಹ್ಮ್
ಅದು ನೀರಿನ ವ್ಯವಸ್ಥೆ ಆಗಿಂದಾಗೆ ಮಾಡಿದ್ದೀರಿ ಸರ್.
ಹ್ಮ್ ಹ್ಮ್
ಮತ್ತು ಸ್ವಚ್ಛತೆ ಅದು ಮಾಡ್ತಾ ಇದ್ದಾರೆ ಸರ್ ಇನ್ನೂ ಕೂಡ.
ಹಾ
ಮತ್ತು ತಾಲೂಕು ಆಫೀಸರ್ ಅದು ರೀ, ಸರ್ ಅವರು ಒಟ್ಟು ಬರ್ತಿದ್ದಿಲ್ಲ ರೀ ಸರ್. ನಿಜಾಂಶ ಹೇಳ್ಬೇಕಂದ್ರೆ ಬರೀ ಅಲ್ಲಿಂದ ಫೋನ್ ಮಾಡ್ತೀರಿ, ವಾರನಾಗ ಒಂದು ಅಥವಾ ಒಂದು ದಿನ ಅಥವಾ 2 ದಿನ ಬರ್ತಿದ್ರಿ, ಉಳಿದು ಇಷ್ಟು ಸಹಿ ಮಾಡಿ ಹೋಗ್ತಿದ್ರಿ ಅವರು.
ಹಾ ಹಾ ಹಾ
ಉಳಿದು ಇಷ್ಟು ಸಹಿ ಮಾಡಿ ಹೋಗ್ತಿದ್ರಿ. ತಾಲೂಕು ಆಫೀಸರ್ 3 ವರ್ಷದಿಂದ JD sir ಬಂದಾಗ, ಬೆಂಗಳೂರಿಂದ JD sir ಬಂದಾಗ ಮಾತ್ರ ಒಂದು ಸಾರಿ ಭೇಟಿ ಕೊಟ್ಟಿದ್ದೆ ರೀ. ಮತ್ತು ನಡು ಒಂದು ದಿನ ಯಾವಾಗ ಭೇಟಿ ಕೊಟ್ರಂತ್ರಿ ಸರ್, ಅದು ನನಗೆ ಗೊತ್ತಿಲ್ಲ ಸರ್.
ಹ್ಮ್
ನಾನು 3 ವರ್ಷ ಅಲ್ಲೇ ಹಾಸ್ಟೆಲ್ನಾಗ ಇದ್ದು ಓದ್ತೀನಿ ಸರ್ ನಾನು UPSC.
ಹ್ಮ್ ಹ್ಮ್
JD sir ಬಂದಾಗ ತಾಲೂಕು ಆಫೀಸರ್ ಒಂದು ಸಾರಿ ಮೀಟ್ ಕೊಟ್ಟರು. ಒಟ್ಟಾರೆ ಸರ್ ನಾವು ಲೋಕಾಯುಕ್ತರ ನೇತೃತ್ವದಲ್ಲಿ JD sir letter ಕೊಟ್ಟಿರ್ ಬೇರೆ.
ಹ್ಮ್
ಅವರು ನಾ ಸರ್ವೇದಾಗ ಬಿದ್ದಿದ್ದೀನಿ, ಅಲ್ಲಿ ಬಿದ್ದಿದ್ದೀನಿ ಅಂತಂದ್ರೆ ಈ ರೀತಿ ಹೇಳಕ್ಕಂದ್ರೆ ಒಟ್ಟ ನಮ್ಮ ಹಾಸ್ಟೆಲ್ಗೆ ಬಂದ್ಕಂದ್ರೆ ಸಮಸ್ಯೆಗಳನ್ನ ಆಲಿಸಿಲ್ಲ ರೀ ಸರ್.
ಹ್ಮ್
ನಾವು ಅದಕ್ಕೆ ಏನು ಮಾಡಿದೇವ್ರಿ, ನಾವು ಹೋರಾಟ ಮಾಡಿದ್ದೀರಿ ಸರ್. ಇವಾಗ ನಿನ್ನೆ ಬಂದು ಹಾಂ ರೀ.
ಈಗ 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 ಅಧಿಕಾರಿಗಳು ಬಂದಿದ್ರಲ್ವಾ, ಪ್ರೀತಿ ದೊಡ್ಡಮಣಿ ಮೇಡಮ್ ಎಲ್ಲ ಬಂದಿದ್ರಲ್ವಾ, ಅವ್ರ ಮುಂದೆ ಹೇಳ್ಬೇಕು ತಾನೇ ಈ ಹಾಸ್ಟೆಲ್ ಸಿಬ್ಬಂದಿ ಏನು ವರ್ತನೆ ಮಾಡ್ತಾರೆ, ಆ ವಾರ್ಡನ್ ಏನು ಕೇರೆ ಮಾಡಲ್ಲ ಅಂತೆಲ್ಲ ಕಂಪ್ಲೇಂಟ್ ಮಾಡ್ಬೇಕು ತಾನೇ ಅವ್ರ ಮುಂದೆ.
ಹಾಂ ರೀ ಸರ್, ಹೇಳಿದ್ದೀವಿ ಸರ್ ಎಲ್ಲನೂ, ಅವರೆಲ್ಲ ಬರ್ಕೊಂಡಿದ್ದಾರೆ ಸರ್.
ಹ್ಮ್ ಹ್ಮ್
ಅಡುಗೆ ರೂಮ್ ಎಲ್ಲನೂ ಇನ್ನು ಮುಂದೆ ಕ್ಲೀನ್ ಮಾಡ ಅಂತಂದ್ರೆ ಅಲ್ಲಿ ಎಲ್ಲನೂ ಅಂಟಿದಾರಿಗೆಲ್ಲನೂ ಹೇಳಿ ಹೋಗಿದ್ದಾರೆ ಸರ್.
ಹ್ಮ್ ಕ್ಲೀನ್ ಎಲ್ಲ ಮಾಡೋಕೆ ಶುರು ಮಾಡಿದಾರಾ ಇಲ್ವಾ? ಇನ್ನೂ ಎಷ್ಟು ದಿನ ಬೇಕಂತ ಇವ್ರಿಗೆ?
ಅದೇ ರೀ ಸರ್, ನಿನ್ನೆಯಿಂದ ಪ್ರಾರಂಭ ಮಾಡಿದ್ದಾರೆ ಸರ್, ನಿನ್ನೆ ಸ್ವಲ್ಪ ಮಾಡಿದ್ದಾರೆ, ಇವತ್ತು ಕೂಡ ಇನ್ನೂ ಮಿಕ್ಕಿದ್ದು ಮಾಡ್ತಾ ಇದ್ದಾರೆ ಸರ್.
ಹಾಂ ಹ್ಮ್ ಹ್ಮ್ ಓಕೆ ಓಕೆ ಓಕೆ.
ಸರ್, ಅಲ್ಲಿ ನಮ್ಮ ಒಂದು ಹಾಸ್ಟೆಲ್ದು ಒಂದು ಸ್ವಚ್ಛತೆ ಐತ್ರಿ ಸರ್. ಅಲ್ಲಿ 6 ಹಾಸ್ಟೆಲ್ ಬರ್ತಾವಲ್ಲ ರೀ, ಇದು ನಮಗೆ ಇನ್ನೂ ಬೇಕು ರೀ ಸರ್.
ಹಾಂ
ಅದಕ್ಕೆ ನಾವು ಅತಿಥಿ ಆಗ್ಯಾರ ಸರ್. ನೀವು ಪೂರಾ ಗುಂಪಿ ಗುಂಪಿ ಉಗುಳ್ದಾರೆ ಸರ್.
ಹಾಂ
ಅಲ್ಲಿ ವಾರ್ಡನ್ ಸರ್ ನಂಬಲ್ಲಿ ಇದ್ದಾರೆ, ವಾರನಾಗ ಒಂದು ದಿನ ಅಥವಾ 2 ದಿನ ಬರ್ತಾರೆ.
ಹಾಂ
ಅಲ್ಲಿ ವಾರ್ಡನ್ದವ್ರು ಇಲ್ರಿ, 3 ತಿಂಗಳು 4 ತಿಂಗ್ಳು ಒಟ್ಟ ಬರಲ್ಲ ಸರ್ ಅವರು.
ಹಾಂ
ಏನ್ರಿ ಇದ್ರ ಬಿಲ್ರಿ ಸರ್, ಫೋನ್ನಾಗೆ ಮಾತಾಡೋದ ಸರ್.
ಹ್ಮ್ ಅದನ್ನೆಲ್ಲ ಹೇಳಬೇಕಾಗಿತ್ತು. ವಾರ್ಡನ್ ಈಗ 4-5 ದಿನಕ್ಕೊಮ್ಮೆ ಬರ್ತಾರೆ, ಅವ್ರ ಗಮನಕ್ಕೇನೂ ಇರಲ್ಲ, ಅವ್ರಿಗೆ 2 ದಿನಕ್ಕೊಮ್ಮೆ ಅಥವಾ ಪ್ರತಿದಿನ ಬರಬೇಕು ಅಂತ ಹೇಳಕ್ ಹೇಳ್ಬೇಕು ತಾನೆ?
ಹಾಂ ರೀ ಸರ್, ಹೇಳಿದ್ದೀವಿ ರೀ. ವಾರ್ಡನ್ ಸರ್ ಕೂಡ ಬರ್ತಂತ ಅಂದಾರೆ.
ಹಾಂ.
ತಾಲೂಕು ಆಫೀಸರ್ ಅವರು ಭೀ ಎಲ್ಲರಿಗೆ ಹೇಳಿದ್ದಾರೆ ಸರ್. ಇನ್ನು ಮುಂದೆ ಆ ರೀತಿ ತಪ್ಪು ಮಾಡಲ್ಲ ಅಂತ ಈ ರೀತಿ ಅಂದಾರೆ ಸರ್ ಅವರು.
ಹ್ಞೂ ಹ್ಞೂ
ಹಾಂ ರೀ ಸರ್, ಮುಂದೆ ಏನು ರೀ ಆಯ್ತು ಅಂತಂದ್ರೆ ನೀವು ಇದ್ದೀರಲ್ಲ ಸರ್ ನಮ್ಮ ಜೊತೆ, ನಾನು ನಿಮಗೆ ಕಾಲ್ ಮಾಡ್ತೀವಿ ರೀ. ಯಾವ ಆಫೀಸರ್ ಏನು ಮಾಡಲ್ಲ ರೀ ಸರ್.
ಎಸ್ ಸರ್, ಎಸ್ ಸರ್.
ಯಾಕಂದ್ರೆ ಸ್ಪಂದಿಸಲ್ಲ ರೀ ಸರ್ ನಮಗೆ ಅವರು. ಅವರು ಬರೀ ಪೇಮೆಂಟ್ ತೊಗೋತಾರೆ ಸರ್ ಗೌರ್ಮೆಂಟ್ಲಿಂತ, ಇಲ್ಲಿ ಬರಲ್ಲ ರೀ ಸರ್.
ಹ್ಞೂ
ಏನಿದ್ರು ಬರೀ ಫೋನಾಗೆ ಮಾತುಕತೆ ಬಗೆಹರ್ಸಂದ್ರೆ ಹೆಂಗೆ ರೀ? 3 ತಿಂಗಳ ತನಕ ಒಟ್ಟು ನೀರು ಇರಲ್ಲ ರೀ ಸರ್. ಹುಡುಗರು ಒಂದು ಸಲ ಬಡ್ದಾಡತ್ತೀರಿ ಸರ್.
ಹ್ಞೂ
ಸರ್ ಫೋನ್ ಹಚ್ಚಿದ್ರು ಸರ್ ಪ್ರತಿಕ್ರಿಯೆ ಇಲ್ಲ ರೀ ಸರ್.
ಹ್ಞೂ
ನಾ ಅಲ್ಲಿದ್ದು ಏನು ಇದ್ರೆ ಇಲ್ಲಿ ಬರ್ತಿದ್ರಿ ಸರ್, ಅಲ್ಲೇ ಇದ್ದೇ ಫೋನ್ ಮಾಡ್ತಿದ್ರಿ ಸರ್. ಇಲ್ಲಿ ವರ್ಕರ್ ಆದರೂ ಇಲ್ಲಿ ವರ್ಕರ್ ರೀ ಸರ್ ಕುಡ್ದು ಮಕ್ಕೋತಿದ್ರಿ ಸರ್.
ಹಾಂ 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 ಹಾಂ
ಇಲ್ಲಿ ವರ್ಕರು ಕುಡ್ದು ಮಕ್ಕೋತಾರೆ ಸರ್. ಸರ್ ಅದ್ರ ಮನೆಗೆ ಇರ್ತಾರೆ, ನಾವು ಯಾರಿಗೆ ಕೇಳ್ಬೇಕು ರೀ ಸರ್? ಹುಡುಗರು ಹೇಳಿ ಹೇಳಿ ಸಾಕು, ಯಾಕೆಂದ್ರೆ ಹೇಳೋದು ಬಿಟ್ಬಿಟ್ಟಾರೆ ಸರ್.
ಹ್ಞೂ
ಮತ್ತು ಒಬ್ಬರಿಬ್ಬರು ಏನಾದರೂ ಪ್ರಶ್ನೆ ಮಾಡಿದ್ರೆ ನೀ ಒಬ್ಬನೇ ಹೇಳ್ತಂತ ಈ ರೀತಿ ಅಂತಾರೆ.
ಹ್ಞೂ
ನಾನು ಒಂದು ಸ್ವಲ್ಪ ನಾನು ಓದ್ತಾ ಇದ್ದೀನಿ ಸರ್.
ಹ್ಞೂ
ನಾನು ಏನು ಹೇಳಿದ್ರು ನಮ್ಮ ಮೇಲಾಧಿಕಾರಿ ಹತ್ರ ಹೋಗ್ತೀನಿ, ಮತ್ತು ನಮ್ಮ JD sir ಹೋಗ್ತೀನಿ, ಗುಲ್ಬರ್ಗ DC ಹತ್ರ ಹೋಗ್ತೀನಿ ಅಂತ ಅಂದ್ಮ್ಯಾಕ ಹೆಚ್ಚಿಗೆ ಕೇರ್ ಮಾಡ್ತಾರೆ sir.
ಹ್ಞೂ Yes yes yes, okay. ಒಟ್ಟಾರೆ ಈಗ ಅಧಿಕಾರಿಗಳು ಬಂದಿದ್ದಾಯಿತು, ನಿಮ್ಮ ಸಮಸ್ಯೆಯನ್ನು ಕೇಳಿದ್ದಾರೆ. ಮುಂದೆ ಏನಾದರೂ ಸಮಸ್ಯೆ ಬಗೆಹರಿಲಿಲ್ಲ ಅಂತ ಅಂದರೆ ನಮ್ಮ ರಿಪೋರ್ಟರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಈ ಸುದ್ದಿಯನ್ನು ಮತ್ತೆ ನಾವು ಪ್ರಸಾರ ಮಾಡೋಣ. Thank you so much Guarantee News ಜೊತೆಗೆ ಮಾತನಾಡಿದ್ದಕ್ಕೆ. ಇನ್ನೂ ನಿಂತಿಲ್ಲ micro finance ಕಿರುಕುಳ. ಸಾಲ ಪಡೆದಿದ್ದು ಅತ್ತೆ, ಸೊಸೆ ಮೊಮ್ಮಗಳಿಗೆ ಕಿರುಕುಳ. ಸಾಲ ಪಡೆದಿದ್ದು ಅತ್ತೆ, ಆದರೆ ಸೊಸೆ ಮತ್ತು ಮೊಮ್ಮಗಳಿಗೆ ಕಿರುಕುಳವನ್ನು ನೀಡಲಾಗ್ತಾ ಇದೆ. micro finance ಕಿರುಕುಳದಿಂದ ಬಹಳಷ್ಟು ಜನ ಆತ್ಮಹತ್ಯೆಯನ್ನು ಮಾಡಿಕೊಂಡ್ರು ನೆನಪಿದ್ರೆ. ಸ್ವಲ್ಪ ದಿನಗಳ ಕಾಲ ಅದು ತಣ್ಣಗಾಗಿದೆ ಅಂತ ಅನ್ಕೊಳ್ಳುವಷ್ಟರಲ್ಲಿ ಈಗ ಮತ್ತೆ micro finance ಕಿರುಕುಳ ಶುರುವಾಗಿದೆ. ಸಾಲ ಪಡೆದಿದ್ದ ಟಿ ನರಸೀಪುರದ ಜಾಲಹಳ್ಳಿಯ ಮಂಗಳಮ್ಮ ಖಾಸಗಿ ಫೈನಾನ್ಸ್ನಿಂದ 30,000 ರೂಪಾಯಿ ಸಾಲ ಪಡೆದಿದ್ರಂತೆ. ಸಾಲದ ಕಂತು ಕಟ್ಟುವುದಕ್ಕೆ ಮಂಗಳಮ್ಮ ಅನ್ನೋರು ವಿಳಂಬ ಮಾಡಿದ್ದಾರೆ. ಮಂಗಳಮ್ಮನ ಮೊಮ್ಮಗಳಿಗೆ ಹೊಡೆದು ಎಳೆದೊಯ್ದಿದ್ದಾರೆ ಸಿಬ್ಬಂದಿ. ತಾಯಿಯನ್ನ ತೋರಿಸುವಂತ ಎಳೆದುಕೊಂಡು ಹೋಗಿದ್ದಾರಂತೆ ನೋಡಿ ಫೈನಾನ್ಸ್ ಸಿಬ್ಬಂದಿ. ಫೈನಾನ್ಸ್ ಸಿಬ್ಬಂದಿ ಕಿರುಕುಳದ ವಿರುದ್ಧ ಪೋಷಕರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಎಸ್, ಗಮನಿಸ್ತಾ ಇದ್ದೀವಿ, ಮೈಸೂರಿನ micro finance ಸಿಬ್ಬಂದಿ ಕಿರುಕುಳವನ್ನ ನೀಡಿರೋದು. ಸಾಲ ಪಡೆದಿದ್ದ ಟಿ ನರಸೀಪುರದ ಜಾಲಹಳ್ಳಿಯ ಮಂಗಳಮ್ಮ ಖಾಸಗಿ ಫೈನಾನ್ಸ್ ಇಂದ 30,000 ರೂಪಾಯಿ ಸಾಲ ಪಡ್ಕೊಂಡಿದ್ರಂತೆ. ಸಾಲದ ಕಂತು ಕಟ್ಟೋದಕ್ಕೆ ಸ್ವಲ್ಪ ತಡ ಮಾಡಿದ್ರಂತೆ ಮಂಗಳಮ್ಮ. ಮಂಗಳಮ್ಮನ ಮೊಮ್ಮಗಳಿಗೆ ಹೊಡೆದಿದ್ದಾರೆ. ಹೊಡೆದಿದ್ದಲ್ಲದೆ ಆಕೆಯನ್ನ ಎಳ್ಕೊಂಡು ಹೋಗಿದ್ದಾರೆ ಈ ಸಿಬ್ಬಂದಿ. micro finance ಸಿಬ್ಬಂದಿ ಮಂಗಳಮ್ಮನ ಮೊಮ್ಮಗಳನ್ನ ಹೊಡೆದು ಎಳ್ಕೊಂಡು ಹೋಗಿದ್ದಾರೆ. ನಿನ್ನ ತಾಯಿಯನ್ನ ತೋರಿಸುವಂತ ಎಳೆದುಕೊಂಡು ಹೋಗಿದ್ರಂತೆ ಫೈನಾನ್ಸ್ ಸಿಬ್ಬಂದಿ. ಈಗ ಫೈನಾನ್ಸ್ ಸಿಬ್ಬಂದಿಯ ಕಿರುಕುಳದ ವಿರುದ್ಧ ಪೋಷಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ನಿನ್ನೆ ಸರ್ ಇವರು ನಾವು ಇಲ್ಲಿ ಮೈಸೂರಲ್ಲಿ ಆಟೋ ಓಡಿಸ್ಕೊಂಡಿರೋ ಸರ್. ನಮ್ಮ ವೈಫ್ ಅಲ್ಲೇ ಪುರಿಗಲ್ಲಿ ಹತ್ರ ಫ್ಯಾಕ್ಟ್ರಿಗೆ ಹೋಗೋದು, ಗನ್ಕಡಿ ಫ್ಯಾಕ್ಟ್ರಿಗೆ. ಇವರು ಜೊತೆಲೆ ಇವ್ರ ಜೊತೆ ಇದ್ದಿದ್ದು ಸರ್ ಪಾಪ ಪುರಿಗಲ್ಲಿ ಇರಬೇಕಾದ್ರೆ ಇವರು ಕೆಲ್ಸಕ್ಕೆ ಹೊಂಟೋಗ್ಬಿಟ್ಟಿದ್ರು. ನಮ್ಮ ಅಣ್ಣನೂ ಕೆಲ್ಸಕೊಂಡು ಇವಳು ಒಬ್ಬಳೇ ಮನೇಲಿದ್ದು. ಮನೆ ಡೋರು ಸರಿ ಇಲ್ಲ ಸರ್, ಲಾಕ್ ಆಗಲ್ಲ. ಬಂದ್ಬಿಟ್ಟು ನಿಮ್ಮ ಅಮ್ಮ ಎಲ್ಲಿ, ನಿಮ್ಮ ಅಪ್ಪ ಎಲ್ಲಿ, ಬೋಳಿ ಮಕ್ಕಳು ಅಂತವಳು ಇಂಥವಳು ಕೆಟ್ಟದಾಗೆಲ್ಲ ಮಾತಾಡೋದು. ನಮ್ಮ ಅಮ್ಮನ ಬಗ್ಗೆನೇ ಕೆಟ್ಟ ರೆಕಾರ್ಡಿಂಗ್ಸು ನನ್ನ ಹತ್ರ ಐತೆ ಸರ್. ತುಂಬ ಕೆಟ್ಟದಾಗೆಲ್ಲ ಮಾತಾಡಿದ್ದಾರೆ. ಮಾತಾಡ್ಬಿಟ್ಟು ಇನ್ನು ಈ ಹುಡುಗಿ ತಲೆ ಮೇಲೆ ಹೊಡೆದ್ಬಿಟ್ಟು ಬಾ ನಿಮ್ಮ ಅಪ್ಪ ಅಂತ ಬಂದ್ಬಿಟ್ಟು ಗಾರ್ಡ್ ಸೆಕ್ಷನ್ ಏರಿಯಾಕ್ಕೆ ಹುಡುಗಿ ಎತ್ತಕೋಕೆ ಯಾರು ಪರ್ಮಿಷನ್ ಕೊಟ್ಟವರು ಸರ್? ನಾನು ಅದನ್ನ ಮಾತ್ರ ಕೇಳ್ತಿರೋದು. ನಾನು ಲೋನು ಕಟ್ಸ್ಕೊಂಡಿದ್ದಾರೆ ಸರ್. ನಾನು ಹೆಂಡತಿ ತಾಳಿ ಅಡಗಿಟ್ಬಿಟ್ಟು ಲೋನು ಕಟ್ಟಿದ್ದೀವಿ ಸರ್, ಇಲ್ಲ ಅಂತ ನಾವು ಹೇಳ್ತಿಲ್ಲ. ಲೋನು ಕಟ್ಟಿದ್ದೀವಿ, ಯಾರಿಗೆ ಪರ್ಮಿಷನ್ ಕೇಳಿ.
ನನ್ನ ಸಂಜೆದಲ್ಲಿ ಹಿಂಸೆ ಮಾಡಿ ಕರ್ಕೊಂಡು ನಿಮ್ಮ ಅಪ್ಪ ಅಮ್ಮ ಎಲ್ಲರೂ ಹಾಸ್ಪಿಟಲ್ ಕರ್ಕೊಂಡು.
ಏನು ಅವ್ರು ಕರೆದ ತಕ್ಷಣ ನೀವು ಹೊಂಟೋದ?
ಇಲ್ಲ, ಕೈ ಹಿಡ್ಕೊ ಎಳ್ಕೊಂಡು.
ಕೈ ಹಿಡ್ಕೊಳಕ್ ಹೋದ್ರಾ? ನೀನ್ ಕಿರ್ಸ್ಲಿಲ್ವಾ?
ತಲೆ ತಲೆ ಮೇಲೆ ಸೇರಿಸಿ.
ತಲೆ ಹೊಡೆದ್ರಾ? ಜೊತೆಗೆ ಯಾರಿದ್ರು ಮನೇಲಿ?
ಅವರಿಬ್ಬರೇ ಇದ್ದಿದ್ದೆ ಅಣ್ಣ.
ಅಣ್ಣ ಮತ್ತೆ
ಅಂದರೆ.
ಬೇರೆ ಏನಾದ್ರು ಮಾಡ.
ಡೀಟೇಲ್ಸ್ ಕೊಡ್ತಾರೆ ನಮ್ಮ ಮೈಸೂರು ರಿಪೋರ್ಟರ್ ಸುರೇಶ್. ಸುರೇಶ್, ಯಾವಾಗ ಆಗಿರುವಂಥ ಘಟನೆ ಇದು? ಆ ಮಗುವನ್ನ ಎಳ್ಕೊಂಡು ಹೋಗುವಷ್ಟು ಆ ಒಂದು ರೈಟ್ಸ್ ಯಾರು ಕೊಟ್ಟಿದ್ದವ್ರಿಗೆ?
ರಾಮ್, ಇದು 4 ದಿನಗಳ ಹಿಂದೆ ನಡೆದಿರುವಂತ ಘಟನೆ ಇದೀಗ ತಡವಾಗಿ ಬೆಳಕಿಗೆ ಬಂದಿದೆ. ಅಂದ್ರೆ ಮಂಡ್ಯ ಜಿಲ್ಲೆಯ ಮದ್ದೂರು ತಾಲೂಕಿನ ಮಳವಳ್ಳಿ ತಾಲೂಕಿನ ಪೂರಿಗಾಲಿಯಲ್ಲಿ ಈ ಘಟನೆ ನಡೆದಿದೆ. 4 ವರ್ಷದ ಮಗಳು ಮನೆಯಲ್ಲಿದ್ದಂತ ಸಂದರ್ಭದಲ್ಲಿ ನಿಮ್ಮ ಅಜ್ಜಿ ತಾಯಿಯನ್ನ ತೋರಿಸಿ ಅಂತೇಳಿ ಆ ಮಗುವನ್ನ ಜೊತೆಗೆ ಫೈನಾನ್ಸ್ ಸಿಬ್ಬಂದಿ ಕರ್ಕೊಂಡು ಹೋಗಿ ಆ ತಾಯಿಯ ಜೊತೆ ಮಾತನಾಡಿ ಮತ್ತೆ ವಾಪಸ್ ಆ ಮಗುವನ್ನ ಬಿಟ್ಟು ಬಂದು ಹೋಗಿರ್ತಕ್ಕಂಥ ಘಟನೆ ಸಂಭವಿಸಿದೆ. ಆದ್ರೆ ಇಲ್ಲಿ ಪ್ರಶ್ನೆ ಎದ್ದಿರುವಂತದ್ದು ಮಗುವನ್ನ ಯಾಕೆ ಕರ್ಕೊಂಡು ಹೋದ್ರು ಅನ್ನೋದು ಮಗುವಿನ ತಂದೆಯ ಆರೋಪ. ಜಾಲಹಳ್ಳಿ ಗ್ರಾಮದ ಮಂಗಳಮ್ಮ ಅನ್ನೋರು ಸಾಲವನ್ನ 30,000 ಸಾಲವನ್ನ ಪಡ್ಕೊಂಡಿರ್ತಾರೆ. 13 ಕಂತನ್ನ ಕಟ್ಟಿ ಸುಮಾರು 4 ದಿನಗಳು ಅಂದ್ರೆ ತಡವಾಗಿರುತ್ತೆ. ಆ ಸಂದರ್ಭದಲ್ಲಿ ಅವ್ರು ಕಂತನ್ನ ಕಟ್ಟೋದಕ್ಕೆ ರೆಡಿ ಇದ್ರು ಕೂಡ ಮೊಮ್ಮಗಳನ್ನ ಕರ್ಕೊಂಡು ಬಂದು ವಿಚಾರಣೆಯನ್ನ ಮಾಡಿರೋದು ಎಷ್ಟು ಮಟ್ಟಿಗೆ ಸರಿ ಅನ್ನೋದು ಇದೀಗ ಅಸಮಾಧಾನಕ್ಕೆ ಕಾರಣ ಆಗಿದೆ. ಘಟನೆಗೆ ಸಂಬಂಧಪಟ್ಟಂತೆ ಯಾವುದೇ ದೂರನ್ನ ಕೊಡೋದಕ್ಕೆ ಈ ಪೋಷಕರು ಮುಂದಾಗಿಲ್ಲ. ಅವರ ಮಂಗಳಮ್ಮ ಅಂದ್ರೆ ಅವರ ಅಜ್ಜಿ ತೆಗೆದುಕೊಂಡಿರ್ತಕ್ಕಂತಹ ಸಾಲಕ್ಕೆ ಮೊಮ್ಮಗಳನ್ನ ಕರ್ಕೊಂಡು ಹೋಗಿರುವಂತಹ ಘಟನೆ ಕೂಡ ಸಂಭವಿಸಿದೆ. ನಿಜಕ್ಕೂ ಫೈನಾನ್ಸ್ ಸಿಬ್ಬಂದಿ ಒಂದೆರಡು ದಿನ ತಡ ಆಗಿದ್ರು ಕೂಡ ಆ ಕುಟುಂಬ ಹಣವನ್ನ ಪಾವತಿ ಮಾಡ್ತಾ ಇತ್ತು. ಆದ್ರೆ ಈ ರೀತಿ ನಡ್ಕೊಂಡಿರುವಂತಹ ರೀತಿ ಇದೀಗ ಸಾರ್ವಜನಿಕ ವಲಯದಲ್ಲಿ ಆಕ್ಷೇಪಕ್ಕೆ ಕಾರಣ ಆಗಿದೆ. ರಾಮ್,
ಈಗ ಯಾಕೆ ಕಂಪ್ಲೇಂಟ್ ಕೊಟ್ಟಿಲ್ವಂತೆ ಇವರು? ಇಷ್ಟೆಲ್ಲ ದರ್ಪ ಮೆರೆದಿದ್ದಾರೆ ಈ ಫೈನಾನ್ಸ್ ಸಿಬ್ಬಂದಿ, ಆ ಮಗುವನ್ನ ಎಳ್ಕೊಂಡು ಹೋಗಿದ್ದಾರೆ, ಬಾಯಿಗೆ ಬಂದಂಗೆ ಮಾತಾಡಿದ್ದಾರೆ.
ಪೋಷಕರು ಕೂಡ ಈ ಬಗ್ಗೆ ಕಂಪ್ಲೇಂಟ್ ಅನ್ನ ಕೊಡೋದಕ್ಕೆ ಹಿಂದೇಟನ್ನ ಹಾಕ್ತಿದ್ದಾರೆ. ಯಾಕಂದ್ರೆ ಯಾವ ಕಾರಣಕ್ಕಾಗಿ ಪೋಷಕರು ಪೊಲೀಸ್ ಠಾಣೆ ಮೆಟ್ಟಿಲೇರೋದಕ್ಕೆ ಹೋಗಿಲ್ವೋ ಗೊತ್ತಿಲ್ಲ. ಯಾಕಂದ್ರೆ ಇಲ್ಲಿರ್ತಕ್ಕಂಥ ಮಕ್ಕಳ ರಕ್ಷಣಾ ಸಮಿತಿಯ ಮಕ್ಕಳ ರಕ್ಷಣಾ ಸಮಿತಿಗೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಮಾಹಿತಿ ಗೊತ್ತಾಗಿ ಆ ಮಗುವನ್ನ ವಿಚಾರಣೆಯನ್ನ ಮಾಡಿದ್ದಾರೆ, ಪೋಷಕರನ್ನ ವಿಚಾರಣೆಯನ್ನ ಮಾಡಿದ್ದಾರೆ. ಈ ಸಂದರ್ಭದಲ್ಲಿ ವಿಚಾರಣೆ ಮುಗಿದ ಬಳಿಕ ಸ್ವತಃ ಮಕ್ಕಳ ಹಕ್ಕುಗಳ ರಕ್ಷಣಾ ಸಮಿತಿಯ ಸದಸ್ಯರೇ ಈ ದೂರನ್ನ ಕೊಡೋದಕ್ಕೆ ಮುಂದಾಗ್ತಾ ಇದ್ದಾರೆ ಅನ್ನೋ ಒಂದು ಮಾಹಿತಿ ಕೂಡ ಲಭ್ಯ ಆಗ್ತಾ ಇದೆ. ಇನ್ನಷ್ಟೇ ಆ ಫೈನಾನ್ಸ್ ಸಿಬ್ಬಂದಿಯ ವಿರುದ್ಧ ಪ್ರಕರಣ ದಾಖಲಾಗಬೇಕಿದೆ Ram.
Okay okay, thank you ತಮ್ಮೆಲ್ಲ ಮಾಹಿತಿಗಾಗಿ ಸುರೇಶ್. ಈಗ ಸಿದ್ದರಾಜು ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಸಿದ್ದರಾಜು ಅವರೇ ನಮಸ್ಕಾರ.
ಹಲೋ,
ಸಿದ್ದರಾಜು, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ?
ಹಾಂ ಹೇಳಿ ಹೇಳಿ ಸರ್.
ನೀವು ಎಷ್ಟು ಸಾಲ ತೆಗೆದುಕೊಂಡಿದ್ರಿ?
ನಾವು 40,000 ಸರ್.
40,000. ಎಷ್ಟು ಕಂತು ಕಟ್ಟಿದ್ದೀರಿ ಈಗ?
2,000 ಈಗ 12,000, ಈಗ 12 ಕಂತಾಗಿದೆ ಸರ್.
ಇನ್ನೂ ಎಷ್ಟು ಬಾಕಿ ಇದೆ?
ಇನ್ನು 12 ಸರ್.
ಯಾವಾಗ ಬಂದಿದ್ರು ಅವ್ರು ನಿಮ್ಮ ಮನೆಗೆ?
ಸೋಮವಾರ ಸರ್.
ಮಂಗಳವಾರ?
ಸೋಮವಾರ ಸರ್.
ಸೋಮವಾರ. ಯಾರ್ಯಾರು ಇದ್ರಿ ಮನೇಲಿ ಆಗ?
ನಾವು ಇರಲಿಲ್ಲ ಸರ್, ಕೆಲ್ಸಕ್ಕೆ ಹೊಂಟೋಗಿದ್ದು.
ಹಾಂ,
ನಮ್ಮ ಮಿಸ್ಸಸ್ಸು ಕೆಲ್ಸಕ್ಕೆ ಹೋಗಿದ್ರು ಸರ್, ನಮ್ಮಲ್ಲಿ ಯಾರೂ ಇರಲಿಲ್ಲ.
ಹಾಂ,
ಆಗ ಹುಡುಗಿ ಒಂದು ಬಿಟ್ಬಿಟ್ಟು ಹೋಗಿ ಸರ್ ಮನೆ ಹತ್ರ.
ನಿಮ್ಮ ಮಗಳು ಮಾತ್ರ ಇತ್ತು?
ಹ್ಞೂ ಸರ್, ಮಗು ಮಾತ್ರ ಬಾ, ನಿಮ್ಮ ಅಮ್ಮ ತೋರಿಸು ಬಾ, ಎಲ್ಲ ಡ್ಯೂಟಿ ಮಾಡ್ತಾ ಕೆಲಸ ಮಾಡ್ತಾ ಅಲ್ಲಿ ಕರ್ಕೊಯ್ತೀನಿ ಬಂದ್ಬಿಟ್ಟು ಕರ್ಕೊಯ್ದ್ರು ಸರ್.
ಹಾಂ ಹಾಂ, ಮಗಳನ್ನ ಎಳ್ಕೊಂಡು ಹೋದ್ರಂತಲ್ಲ ಅವರು?
ಕರ್ಕೊ ತಂದ್ಬಿಟ್ಟು ಇಲ್ಲ, ಕರ್ಕೊಯ್ದ್ರು ಸರ್ ಅವ್ರು, ಕರ್ಕೊಯ್ ತಂದ್ಬಿಟ್ರು ಸರ್ ಅವರು.
ಹಾಂ,
ತಂದ್ಬಿಟ್ಟು ಈ ಥರ ಕೇಳಿದ್ರು, ಯಾಕೆ ಕರ್ಕೊಯ್ದ್ರಿ, ಲೋನ್ ಅವ್ರು ತಗೊಂಡ್ರು ಅವ್ರ ತಾಯಿ ಹೆಂಗೆ ಕರ್ಕೊಯ್ದ್ರು ಅಂತ ಕೇಳಿ ಸರ್.
ಹ್ಞೂ, ಅದೇ ಲೋನ್ ತೆಗೆದುಕೊಂಡವ್ರು ದೊಡ್ಡವರು, ಪಾಪ ಮಗು ಏನು ಮಾಡಿತ್ತಂತೆ ಅವ್ರಿಗೆ ಕೇಳ್ಬೇಕು ತಾನೆ ನೀವೆಲ್ಲ?
ಈಗ ಅದೇ ಸರ್ ಇವಾಗ ಕೇಳ್ತಿರೋದು ನಾವು.
ಹಾಂ
ಈಗ ಹುಡುಗಿ ತಾಯಿ ಲೋನ್ ತಗೊಂಡಿಲ್ಲ, ಹುಡುಗಿ ರೊಕ್ಕ ತಗೊಂಡಿರೋದು.
ಹಾಂ
ನೀನು ಅವ್ರು ಅವ್ರ ಯಜಮಾನ ಅವ್ರು ಕೇಳಬೇಕು. ಅವರು ಹೆಂಗೆ ಕೆಲಸ ಹತ್ರ ಹೋಗಿ ಹೆಂಗೆ ಕೇಳ್ತಾರೆ, ಕೂಲಿ ಮಾಡೋದು ಉಂಟು, ಕೂಲಿ ಮಾಡೋದು ಇಲ್ಲ ಸರ್ ನಮ್ಮದು.
ಹಾಂ
ಬಜಾರ್ ಹಾಕೊಂಡು ದುಡ್ಡು ಕಟ್ಟಲೇಬೇಕು ಅಂತ ಆಟ ಮಾಡ್ತಾರೆ ಸರ್.
ಹಾಂ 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 ಹಾಂ.
ಕಟ್ಸ್ಕೊಂಡ್ರೆ ಸರ್ ದುಡ್ಡು ಕಟ್ಸ್ಕೊಂಡ್ರೆ ಸರ್ 2,200.
ಹ್ಞೂ, ಈಗ ಕಟ್ಬಿಟ್ರಾ ಈಗ?
ಹಾಂ, ಕಟ್ಟಾಯ್ತು ಸರ್ ಅದು. ಓದ್ತಿ 4-5 ಸಲ ಕಟ್ಟಿ ಸರ್ ಮನೆ ದಿನ.
ಈಗ ಕಂಪ್ಲೇಂಟ್ ಏನಾದರೂ ಕೊಟ್ಟಿದ್ದೀರಾ ನೀವು?
ಇನ್ನೂ ಕಂಪ್ಲೇಂಟ್ ಕೊಟ್ಟಿಲ್ಲ ಸರ್, ಇವಾಗ ಕೊಡ್ತೀನಿ ಸರ್ ಇವಾಗ.
ಕೊಡಿ ಕೊಡಿ, ಯಾಕೆ ಅಂತ ಅಂದರೆ ಮಗುವಿನ ಮೇಲೆ ಇವರು ದರ್ಪ ಮೆರೆದಿದ್ದಾರೆ ಇವ್ರು ಬಂದು.
ಹ್ಞೂ ಸರ್.
ಹಾಂ, ಈಗ ಈ ಹಿಂದೆನೂ ಭಾಳಷ್ಟು ಜನ ಇವರು ಕಿರುಕುಳಕ್ಕೆ ಬೇಸತ್ತು ಭಾಳಷ್ಟು ಜನ ಊರು ಬಿಟ್ಟೆಲ್ಲ ಹೋಗಿದ್ದಾರೆ.
ಹ್ಞೂ ಸರ್.
ಇಂಥವ್ರಿಗೆ ಸುಮ್ಮನೆ ಬಿಟ್ಟರೆ ಹಿಂಗೆ ಮಾಡ್ತಾರೆ ನೋಡಿ ಮುಂದೇನು.
ಸರ್ ಈಗ ಕೊಡ್ತೀನಿ ಸರ್, ಆಯಿತು sir,
ಹ್ಞೂ, okay okay, thank you Siddaraju guarantee news ಜೊತೆಗೆ ಮಾತನಾಡಿದ್ದಕ್ಕೆ.
thanks ಸರಿ.
ಎಷ್ಟು ಧೈರ್ಯ ನೋಡಿ ಇವರಿಗೆಲ್ಲ, ಫೈನಾನ್ಸ್ನವರು ಹೇಳೋರು ಕೇಳೋರು ಯಾರೂ ಇಲ್ವಾ ಅಂತ. ಸರ್ಕಾರ ಕಟ್ಟುನಿಟ್ಟಿನ ಕ್ರಮ ತೆಗೆದುಕೊಂಡ್ರೂ ಕೂಡ ಮನೆಗಳಿಗೆ ಬಂದು ದರ್ಪ ಮೆರೀತಾರೆ ಅಂತ ಅಂದರೆ ಏನು ಹೇಳೋದು? ಯಾರದ್ದು ಜಮೀನು ಇನ್ಯಾರದ್ದು ಹೆಸರಿಗೆ ತಹಶೀಲ್ದಾರ್ ಸಹಿಯೇ ಫೋರ್ಜರಿ ಮಾಡಲಾಗಿದೆ. ಬೀದರ್ನಲ್ಲಿ ಫೋರ್ಜರಿ ಸಹಿ ಮಾಡಿ ಪಹಣಿ ಬದಲಾವಣೆ ಮಾಡಿದ್ದಾರೆ.
ಬೀದರ್ ತಹಶೀಲ್ದಾರ್ ದಿಲ್ಶಾದ್ ಅಲಿ ಮಹತರ್ ಸಹಿ ಫೋರ್ಜರಿ ಮಾಡಿರೋದು. ತಹಶೀಲ್ದಾರ್ ಕಚೇರಿಯ SDA Srujan ವಿರುದ್ಧ ಫೋರ್ಜರಿ ಆರೋಪ ಇದೆ. ಸೃಜನ್, ಅಮರೇಶ್ ಸೇರಿ ತಹಶೀಲ್ದಾರ್ ಸಹಿ ನಕಲಿ ಮಾಡಿದ್ದಾರೆ ಅನ್ನೋ ಆರೋಪ ಇದೆ. ಯಾರದ್ದೋ ಜಮೀನು ಇನ್ಯಾರದ್ದೋ ಹೆಸರಿಗೆ ಮಾಡಿಕೊಟ್ಟಿದ್ದಾರಂತೆ. ತಹಶೀಲ್ದಾರ್ ಅವರ ಸಹಿಯನ್ನೇ ಫೋರ್ಜರಿ ಮಾಡಿಬಿಟ್ಟಿದ್ದಾರೆ. ಬೀದರ್ನಲ್ಲಿ ಫೋರ್ಜರಿ ಸಹಿ ಮಾಡಿ ಪಹಣಿ ಬದಲಾವಣೆ ಮಾಡಿದ್ದಾರೆ. ತಹಶೀಲ್ದಾರ್ ಡಿಜಿಟಲ್ ಸಹಿ ನಕಲಿ ಮಾಡಿ ಪಹಣಿ ಚೇಂಜ್ ಮಾಡಿದ್ದಾರೆ. ದಿಲ್ಶಾದ್ ಅಲಿ ಮಹತರ್ ತಹಶೀಲ್ದಾರ್ ಅವರು ತಹಶೀಲ್ದಾರ್ ಕಚೇರಿಯ SDA Srujan ವಿರುದ್ಧ ಫೋರ್ಜರಿ ಆರೋಪ ಕೇಳಿ ಬಂದಿದೆ. ಸೃಜನ್ ಮತ್ತು ಅಮರೇಶ್ ಇಬ್ಬರು ಸೇರಿ ತಹಶೀಲ್ದಾರ್ ಸಹಿಯನ್ನ ನಕಲು ಮಾಡಿದ್ದಾರೆ. ಯಾರದ್ದೋ ಜಮೀನನ್ನ ಇನ್ಯಾರದ್ದೋ ಹೆಸರಿಗೆ ಮಾಡಿಕೊಟ್ಟಿದ್ದಾರೆ. ತಹಶೀಲ್ದಾರ್ ಸಹಿಯನ್ನ ಫೋರ್ಜರಿ ಮಾಡಿದ್ದಾರೆ. ಬೀದರ್ನಲ್ಲಾಗಿರುವಂತಹ ಘಟನೆ ಇದು.
ಸರ್ವೆ ನಂಬರ್ 24 ಹಿಸ್ಸಾ ನಂಬರ್ 6ರಲ್ಲಿ ನಮ್ಮದು 8 ಎಕರೆ 13 ಗುಂಟೆ ಜಮೀನಿತ್ತು. ಅದನ್ನು ಆಟೋಮೆಟಿಕ್ಕಾಗಿ ಒಂದೇ ದಿವಸದಲ್ಲಿ ಏನದಪ್ಪ ಅಂತಂದ್ರೆ ಮೊಹಮ್ಮದ್ ಇಸ್ಮಾಯಿಲ್ ತಂದೆ ಅಬ್ದುಲ್ ರಜಾಕ್ ಮಾಳೆಗಾಂವ್ ಇವನ ಹೆಸರ ಮೇಲೆ ಆಟೋಮೆಟಿಕ್ಕಾಗಿ ಪಾಣಿ ಟ್ರಾನ್ಸ್ಫರ್ ಮಾಡಿದ್ದಾರೆ. ಅದಕ್ಕಾಗಿ ದಯವಿಟ್ಟು ನಮ್ಮ ಪಾಣಿಯನ್ನು ಯಥಾಸ್ಥಿತಿಯಾಗಿ ಮಾಡಿಕೊಡಬೇಕು. ಮತ್ತೇನದ ಇದಕ್ಕೆ ಯಾರು ಕಾರಣರಾಗಿದ್ದಾರೆ ಅವ್ರ ಮೇಲೆ ಒಂದು ಅತ್ಯಂತ ಕಠಿಣವಾದಂಥ ಕ್ರಮವನ್ನು ಕೈಗೊಳ್ಳಬೇಕಂತ ನಾವು ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವು ಒಂದು ವಿನಂತಿಯನ್ನು ಮಾಡ್ಕೊಳ್ತೀವಿ. ನಮ್ಗೆ ಗಮನಕ್ಕೆ ಬಂದ ಸರ್, ತಹಸೀಲ್ದಾರ್ ಸಿಗ್ನೇಚರ್ ಡೂಪ್ಲಿಕೇಟ್ ಮಾಡಿ ಪಾಣಿ ಬದಲಾವಣೆ ಮಾಡಿದಾರೆ ಅಂತ ಹೇಳಿ ನಮಗೂ ಕೇಳಕ್ಕೆ ಬಂದವು ಸರ್. ಅದ್ರ ಬಗ್ಗೆ ಏನು ಅವ್ರ ಡಿಪಾರ್ಟ್ಮೆಂಟ್ದಾಗ ಏನಾಗ್ಯಾವ ಅದು ನಮ್ಗೆ ಗೊತ್ತಿಲ್ಲ ಸರ್. ಸರ್ವೆ ನಂಬರ್ ಒಂದೇ ಸರ್ವೆ ನಂಬರ್ನಲ್ಲಿ ಇಸ್ಮಾಯಿಲ್ ತಂದೆ ಅಬ್ದುಲ್ ರಜಾಕ್ ಎಂಬವ್ರ ಹೆಸರ ಮೇಲೆ 4 ಎಕರೆ ಜಮೀನದ, 8 ಎಕರೆ 13 ಗಂಟೆ ಜಗನ್ನಾಥ್ ತಂದೆ ಹನುಮಂತರಾವ್ ಅಂತೇಳಿ ನಮ್ದು ಹೆಸರ ಮೇಲೆ ಅದ ಸರ್. ಅದು ಯಾವುದೇ ಒಂದು ಇನ್ಫಾರ್ಮೇಷನ್ ಇಲ್ದಪ್ಲೇನೆ ಏನದ ಅಂತಂದ್ರೆ ಆಟೋಮೆಟಿಕ್ ಆಗಿ ಒಂದೇ ದಿವಸದಲ್ಲಿ ಪಾಣಿ 12 ಎಕರೆ 21 ಗುಂಟೆ ಅವರು ಮೊಹಮ್ಮದ್ ಇಸ್ಮಾಯಿಲ್ ಎಂಬವ್ರ ಹೆಸರ ಮೇಲೆ ಬದಲಾವಣೆ ಮಾಡಿದ್ದಾರೆ.
ಡೀಟೇಲ್ಸ್ ಕೊಡ್ತಾರೆ ನಮ್ಮ ಬೀದರ್ ರಿಪೋರ್ಟರ್ ಶಿವಯ್ಯ ಮಠಪತಿ. ಶಿವಯ್ಯ, ಅಂದ್ರೆ SDA ಮಾಡಿರುವಂಥ ಕೆಲಸ ಇದು ಅಂತ ಹೇಳಲಾಗ್ತಾ ಇದೆ. ಈ ವಿಚಾರ ಎಲ್ಲ ಹೆಂಗ್ ಗೊತ್ತಾಯ್ತು?
ರಾಮ್, ಇದು ಒಂದು ಶಾಕಿಂಗ್ ವಿಷಯ ಅಂತ ಹೇಳ್ಬೋದು. ಯಾಕಂದ್ರೆ ಏನು ಬೀದರ್ ತಹಸೀಲ್ದಾರ್ ದಿಲ್ಶಾದ್ ಅಲಿ ಮಹತ್ ಅವರ ಒಂದು ಡಿಜಿಟಲ್ ಸಹಿಯನ್ನ ನಕಲಿ ಮಾಡಿ ತಹಸೀಲ್ದಾರ್ ಕಚೇರಿಯ ಹೌದು SDS Rajan ಮತ್ತು ಅಂಬರೀಶ್ ಎಂಬುವರು ಇದೀಗ ತಗ್ಲಾಕೊಂಡಿರುವಂತದ್ದು. ಡೂಪ್ಲಿಕೇಟ್ ಸಹಿ ಮಾಡಿ ಏನು ಜಗನ್ನಾಥ್ ಎಂಬುವರ ಹೆಸರಿನಲ್ಲಿದ್ದ 8 ಎಕರೆ 13 ಗುಂಟೆ ಜಮೀನು ಮೊಹಮ್ಮದ್ ಇಸ್ಮಾಯಿಲ್ ಎಂಬುವರ ಹೆಸರಿಗೆ ಬದಲಾವಣೆಯನ್ನ ಮಾಡಿರುವಂತದ್ದು. ಇಲ್ಲಿ ಏನು ಬೀದರ್ ತಾಲೂಕಿನ ನಂದಗಾಂವ್ ಗ್ರಾಮದ ರಾಮ್ ಸರ್ವೆ ನಂಬರ್ 24/6ರಲ್ಲಿ ಒಟ್ಟು 12 ಎಕರೆ 21 ಗುಂಟೆ ಜಮೀನು ಇರುತ್ತೆ. ಅದರಲ್ಲಿ ಮೊಹಮ್ಮದ್ ಇಸ್ಮಾಯಿಲ್ ಸಾಬ್ ಅವರ ಹೆಸರಿನಲ್ಲಿ ಒಟ್ಟು 4 ಎಕರೆ
8 ಗುಂಟೆ ಜಮೀನಿದ್ರೆ ಜಗನ್ನಾಥ್ ತಂದೆ ಹನುಮಂತ ಅವರ ಹೆಸರಲ್ಲಿ ಒಟ್ಟು 8 ಎಕರೆ 13 ಗುಂಟೆ ಜಮೀನಿರುತ್ತೆ. ಆದ್ರೆ ಜಗನ್ನಾಥ್ ಅವರ ಹೆಸರಿನಲ್ಲಿದ್ದ 8 ಎಕರೆ 13 ಗುಂಟೆ ಜಮೀನು ಕೂಡ ಮೊಹಮ್ಮದ್ ಇಸ್ಮಾಯಿಲ್ ಸಾಬ್ ಅವರ ಹೆಸರಿಗೆ ತಹಸೀಲ್ದಾರ್ ಅವರ ಡಿಜಿಟಲ್ ಸಿಗ್ನೇಚರ್ ಅನ್ನು ನಕಲಿ ಮಾಡಿ ಅದೇ ಒಂದು ತಹಸೀಲ್ದಾರ್ ಕಚೇರಿಯಲ್ಲಿರುವಂತಹ SDA ಇಬ್ಬರು ಸಿಬ್ಬಂದಿಗಳು ಆ ಒಂದು ಹೆಸರನ್ನ ಬದಲಾವಣೆ, ಪಹಣಿ ಹೆಸರನ್ನೇ ಬೇರೆಯವ್ರ ಹೆಸರ ಮೇಲೆ ಮಾಡ್ತಾರೆ. ಈ ಒಂದು ವಿಷಯ ಬೆಳಕಿಗೆ ಬಂದಂತೆ ಸಾರ್ವಜನಿಕರಲ್ಲಿ ಕೂಡ ಸಾಕಷ್ಟು ಒಂದು ಚರ್ಚೆ ಆಗ್ತಿದೆ. ಇದೇನಿದು ಇಷ್ಟೊಂದು ಈಸಿಯಾಗಿ ಒಬ್ಬರ ಹೆಸರ ಮೇಲಿದ್ದ ಪಹಣಿ ಬೇರೆ ಹೆಸರ ಮೇಲೆ ಆಗುತ್ತೆ, ಇದು ಹೇಗೆ ಅನ್ನುವ ಚರ್ಚೆಗಳು ನಡೀತಾ ಇರುವಂತದ್ದು. ಈಗಾಗಲೇ ಈ ಕುರಿತು ತಹಸೀಲ್ದಾರ್ ಅವರಿಗೆ ಗ್ಯಾರಂಟಿ ನ್ಯೂಸ್ ನಾವು ಸಂಪರ್ಕ ಮಾಡಿದಾಗ ಅವ್ರು ಹೇಳ್ತಾರೆ, ಇಲ್ಲ ಇದು ಆಗಿದ್ದು ಸತ್ಯ, ನಾವು ಈ ಒಂದು ಪ್ರಕರಣವನ್ನ ಜಗನ್ನಾಥ್ ಖುದ್ದು ಜಗನ್ನಾಥ್ ಅವರು ಬಹಿರಂಗವನ್ನ ಗೊಳಿಸಿದ ನಂತರ ನಮಗೂ ಗೊತ್ತಾಗಿದೆ. ಈ ಕುರಿತು ಈಗಾಗಲೇ ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಅವರ ಗಮನ ಕೂಡ ನಾವು ತಂದಿದ್ದೀವಿ. ಅವರ ವಿರುದ್ಧ ಕೇಸ್ ದಾಖಲು ಮಾಡ್ತೀವಿ, ಇದ್ರ ವಿರುದ್ಧ ಕ್ರಮವನ್ನ ನಾವು ಕೈಗೊಳ್ತೀವಿ. ಇದು ನನ್ನ ಗಮನಕ್ಕೆ ಬಂದಿದ್ದಿಲ್ಲ. ಈ ಒಂದು ಪ್ರಕರಣ ಆದ್ಮೇಲೆ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದು ಈ ಒಂದು ಅವರ ಮೇಲೆ ಕ್ರಮವನ್ನು ಕೈಗೊಳ್ಳಲಾಗುವುದು ಎಂದು ತಹಶೀಲ್ದಾರ್ ಅವರು ಗ್ಯಾರಂಟಿ ನ್ಯೂಸ್ಗೆ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ಒಟ್ಟಿನಲ್ಲಿ ಇಷ್ಟೊಂದು ಸಲೀಸಾಗಿ ಒಬ್ಬರ ಹೆಸರ ಮೇಲೆ ಜಮೀನಿನ ಒಬ್ಬರ ಹೆಸರ ಮೇಲೆ ಇರುವಂತಹ ಪಹಣಿ ಬೇರೆ ಹೆಸರ ಮೇಲೆ ಆಗುತ್ತೆ ಅಂತಂದ್ರೆ ಹೇಗೆ ಅನ್ನೋ ಪ್ರಶ್ನೆಗಳು ಮೂಡ್ಕೊಂಡಿರುವಂತದ್ದು. Ram.
Okay okay, thank you Shivaiah ತಮ್ಮೆಲ್ಲ ಮಾಹಿತಿಗಾಗಿ. ನೋಡಿ ಎಂತೆಂಥವ್ರು ಇರ್ತಾರೆ ನೋಡಿ, ತಹಶೀಲ್ದಾರ್ ಅವರ ಸಹಿಯನ್ನು ನಕಲು ಮಾಡಿ ಇನ್ಯಾರದ್ದೋ ಭೂಮಿ ಇನ್ಯಾರದ್ದೋ ಹೆಸರಿಗೆ ಹೋಗಿರೋದಿದು. ಎಷ್ಟು ಧೈರ್ಯ ನೋಡಿ ಆ SDAಗೆ. ತಹಶೀಲ್ದಾರ್ ಡಿಜಿಟಲ್ ಸಹಿಯನ್ನು ನಕಲಿ ಮಾಡಿ ಪಹಣಿಯನ್ನೇ ಚೇಂಜ್ ಮಾಡಿಬಿಟ್ಟಿದ್ದಾರೆ, ಪಹಣಿಯನ್ನೇ ಬದಲಾಯಿಸ್ಬಿಟ್ಟಿದ್ದಾರೆ. ಈಗ ಹೊಲ ನಮ್ಮದು ಅಂತ ಹೇಳಿ ಅವ್ರು ಹೇಳ್ತಾ ಇದ್ದಾರೆ, ಇಲ್ಲ ನಮ್ಮದು ಅಂತ ಇವ್ರು ಹೇಳ್ತಾ ಇದ್ದಾರೆ. ಆದರೆ ಫೋರ್ಜರಿ ಮಾಡಿರೋ ವಿಚಾರ ಅಂತೂ ಬಟ ಬಯಲಾಗಿದೆ. ಈಗ ಇವರನ್ನಂತೂ ಸುಮ್ಮನೆ ಬಿಡಲ್ಲ ಅನ್ನೋ ನಿಟ್ಟಿನಲ್ಲೂ ಅಂತೂ ಹೇಳಿದಾರಂತೆ ಈಗ ತಹಶೀಲ್ದಾರ್. ಸೊ ಏನು ಕ್ರಮ ತೆಗೆದುಕೊಳ್ತಾರೆ ಹಾಗಾದರೆ? ತಹಶೀಲ್ದಾರ್ ಅವರ ಡಿಜಿಟಲ್ ಸಹಿ ನಕಲಿ ಆಗಿರೋದು ಈಗ ಬೆಳಕಿಗೆ ಬಂದಿದೆ. ಈ ಬಗ್ಗೆ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಂದಿದ್ದಾರೆ ತಹಶೀಲ್ದಾರ್ ದಿಲ್ಶಾದ್ ಅಲಿ ಮಹತ್. ಉಪವಿಭಾಗಾಧಿಕಾರಿಗೂ ಮನವಿಯನ್ನು ಸಲ್ಲಿಸಿದ್ದಾರೆ ಜಗನ್ನಾಥ್ ಅನ್ನೋದು ಗೊತ್ತಾಗ್ತಾ ಇದೆ. ಯಾರದ್ದೋ ಜಮೀನನ್ನ ಇನ್ಯಾರದ್ದೋ ಹೆಸರಿಗೆ ಇವರು ಮಾಡಿಕೊಡ್ತಾರೆ ಅಂತ ಅಂದರೆ ಇವರು ಇನ್ನೂ ಇಂಥ ಕ್ರಿಮಿನಲ್ ಕೆಲಸಗಳನ್ನು ಎಷ್ಟು ಮಾಡಿರ್ಬೋದು, ಇಂಥ ಕಳ್ಳ ಕೆಲಸಗಳನ್ನು ಎಷ್ಟು ಮಾಡಿರ್ಬೋದು. ಹಾಗಾದರೆ ತಹಶೀಲ್ದಾರ್ ಆಫೀಸ್ನಲ್ಲಿ ಕೂತ್ಕೊಂಡು ಈ SDA ಎಷ್ಟು ಕೆಲಸ ಮಾಡಿರ್ಬೋದು ಈತ? ಸೃಜನ್ ಅಂತೆ ಆತನ ಹೆಸರು. ಸೃಜನ್ ಮತ್ತು ಅಮರೇಶ್ ಇಬ್ಬರೂ ಸೇರಿ ಈ ರೀತಿಯಾದಂಥ ಕೆಲಸವನ್ನು ಮಾಡಿದ್ದಾರೆ. ಪಹಣಿಯಲ್ಲಿ ಹೆಸರು ಬದಲಾಗಿದ್ದನ್ನ ತಹಶೀಲ್ದಾರ್ ಅವರ ಗಮನಕ್ಕೆ ಜಗನ್ನಾಥ್ ತರ್ತಾರೆ. ತಹಶೀಲ್ದಾರ್ ಡಿಜಿಟಲ್ ಸಹಿ ನಕಲಿಯಾಗಿರೋದು ಬೆಳಕಿಗೆ ಬರುತ್ತೆ. ಈ ಬಗ್ಗೆ ಜಿಲ್ಲಾಧಿಕಾರಿಗಳ ಗಮನಕ್ಕೆ ತಹಶೀಲ್ದಾರ್ ದಿಲ್ಶಾದ್ ಅಲಿ ತರ್ತಾರೆ, ಅಲ್ಲಿನ ಜಿಲ್ಲಾಧಿಕಾರಿಗಳ ಗಮನಕ್ಕೆ ಹಿಂಗಾಗಿದೆ ನೋಡಿ ಅಂತ ಹೇಳಿ. ಇದರ ಜೊತೆಗೆ ಉಪವಿಭಾಗಾಧಿಕಾರಿಗೂ ಕೂಡ ಜಗನ್ನಾಥ್ ಆ ಜಮೀನಿನ ಅಸಲಿ ಮಾಲೀಕ ಜಗನ್ನಾಥ್ ಏನು ಮಾಹಿತಿಯನ್ನ ಕೊಡ್ತಾರೆ, ಹಿಂಗಾಗಿದೆ ನೋಡಿ ಸರ್ ಅಂತ ಹೇಳಿ. ಆಗ ಯಾರು ಮಾಡಿರ್ಬೋದು, ಯಾರು ಮಾಡಿರ್ಬೋದು ಅಂತ ಅಂದಾಗ SDA Srujan ಮತ್ತು ಇನ್ನೊಬ್ಬ ಅಮರೇಶ್ ಇವರಿಬ್ಬರು ಸೇರಿ ಇದನ್ನ ಮಾಡಿದ್ದಾರೆ ಅಂತ ಗೊತ್ತಾಗಿದೆ. ತಹಶೀಲ್ದಾರ್ ಕಚೇರಿಯಲ್ಲೇ ಇದ್ಕೊಂಡು ಈ ಸೃಜನ್ SDA ಇದ್ರ ಬಗ್ಗೆ ಮಾತನಾಡೋದಕ್ಕೆ ದಿಲ್ಶಾದ್ ಅಲಿ ಬೀದರ್ನ ತಹಶೀಲ್ದಾರ್ ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ನಿಮ್ಮ ಜೊತೆಗಿದ್ಕೊಂಡೇ ಈ ರೀತಿಯಾಗೆಲ್ಲ ಮಾಡಿದಾರಲ್ಲ ಸರ್, ನಿಮಗೆ ಯಾವಾಗ ಗೊತ್ತಾಯ್ತಿದು?
ಅದೇ ಒಂದು 2 ಗಂಟೆಯಲ್ಲಿ ಗೊತ್ತಾಯ್ತು ಸರ್.
2 ಅವರಲ್ಲೇ ಗೊತ್ತಾಯ್ತು.
ಹಾಂ, ಗೊತ್ತಾಯಿತು.
ಯಾರು ನಿಮ್ಮ ಗಮನಕ್ಕೆ ತಂದಿದ್ದು ಸರ್ ಇದನ್ನ?
ಅದು ಯಾರ್ದು ಚೇಂಜಸ್ ಆಯ್ತಲ್ಲ,
ಹಾ,
ಅವರೇ ಬಂದು ಕೇಳಿದ್ರು ಅವರು.
ಜಗನ್ನಾಥ್ ಅಂತನಾ?
ಹಾಂ, ಹೀಗಾಯ್ತಲ್ಲ ಸರ್ ಅಂತೇಳಿ.
ಹಾ
ಹಾಗಾಗಲಿಕ್ಕೆ ಸಾಧ್ಯ ಇಲ್ಲ ಅಂತ ಅಂದು ಹೇಳಿದೆ ನಾನು. ಮತ್ತು ನಮ್ಮ ಭೂಮಿ ಸೆಕ್ಷನ್ದವ್ರಿಗೆ ಅವ್ರದ್ದು ಏನೋ ಕಂಪ್ಲೇಂಟ್ ಇದೆ ನೋಡಿ, ಹಾಗಾಗಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದೆ.
ಹಾ ಹ್ಮ್.
ನಂತರ ಒಂದು 10-15 ನಿಮಿಷದಲ್ಲೇ ಗೊತ್ತಾಯಿತು ಹೀಗಾಗಿದೆ ಅಂತ ಹೇಳಿ.
ಅವಾಗ ನಿಮ್ಗೆ ಯಾರ ಮೇಲೆ ಡೌಟ್ ಬಂತು ಸರ್?
ನಂತರ ಸಡನ್ನಾಗಿ
ಯಾರು ಇದನ್ನ ಇಂಥದ್ದೆಲ್ಲ ಯಾರು ಮಾಡೋದಕ್ಕೆ ಸಾಧ್ಯ ಅಂತ ಹೆಂಗ್ ಡೌಟ್ ಬಂತು ನಿಮಗೆ?
ಇಲ್ಲ, ಭೂಮಿ ಸೆಕ್ಷನ್ದವರು ಹೇಳಿದರು ಸರ್ ಫೈಲು ಸೃಜನ್ ಅವ್ರು ತೊಗೊಂಡು ಬಂದಿದ್ರು ಅಂತ ಹೇಳಿ.
ಹಾ
ಅವಾಗ ಗೊತ್ತಾಯ್ತು ಸೃಜನೆ ಮಾಡಿದಾರೆ ಅಂತ ಹೇಳಿ. ಅವ್ರು ಕರೆಸಿ ಕೇಳಿದ್ವಿ, ಒಪ್ಕೊಂಡ್ರು ಅವರು.
ಹಾ, ನೀವು
ಹೌದು ಸರ್ ನಾನು ಮಾಡಿದ್ದೆ, ನಾನು ಮತ್ತು ಅಂಬರೀಶ್ ಸೇರಿ ಮಾಡಿದ್ದು ಅಂತ ಹೇಳಿದ್ರು ಅವರು.
ನೋಡಿ ನಿಮ್ಮ ಮುಂದೆ ತಪ್ಪು ಒಪ್ಕೊಂಡಿದ್ದಾರೆ. ಈಗ ಅವ್ರ ವಿರುದ್ಧ ಏನು ಕ್ರಮ ಸರ್?
ಸರ್, ಅವ್ರ ವಿರುದ್ಧ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ಹಾಗೂ ಮಾನ್ಯ ಉಪವಿಭಾಗಗಳಿಗೆ
ಹಾ
ಇದು ರಿಪೋರ್ಟನ್ನು ಕಳಿಸಲಾಗಿದೆ, ವರದಿಯನ್ನು ಸಲ್ಲಿಸಲಾಗಿದೆ.
ಹಾ,
ನಂತರ ಅಮಾನತು ಮಾಡೋದಾಗಿ ಮಾನ್ಯ ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ ಸರ್. ಅದರ ಜೊತೆಗೆ ಪೊಲೀಸ್ ಠಾಣೆಯಲ್ಲೂ ಕೂಡ 100% ಅದೇ ದಿವಸ ಬರೆದು ಬಿಟ್ಟಿವಿ ಸರ್.
ಓಕೆ, ಜಿಲ್ಲಾಧಿಕಾರಿಗಳಿಗೂ ಈ ಮಾಹಿತಿ ಕೊಟ್ಟಿದ್ದೀರಿ ನೀವು?
ಮಾರನೇ ದಿನ ಮುಂಜಾನೆ ಕಳಿಸಿದ್ದೀವಿ.
ಹಾ, ಅಲ್ಲ ಸರ್, ಆಶ್ಚರ್ಯ, ಈಗ ಈ ವಿಚಾರ ನಿಮ್ ಕಿವಿಗೆ ಬಿದ್ದಿದೆ, ನಿಮ್ ಗಮನಕ್ಕೆ ಬಂದಿದೆ, ಗೊತ್ತಿಲ್ಲದೆ ಇನ್ನೂ ಎಷ್ಟು ಮಾಡಿರ್ಬೋದು ಇಂಥ ಕೆಲಸಗಳನ್ನ ಇವರು?
ಹಾಂ, ಹಾಗಾಗಲಿಕ್ಕೆ ಸಾಧ್ಯ ಇಲ್ಲ ಸರ್.
ಹಾ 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 ಹಾ,
ಇಲ್ಲ, ಹಾಗಾಗಲಿಕ್ಕೆ ಸಾಧ್ಯ ಇಲ್ಲ.
ಓಕೆ ಓಕೆ, ಈಗ ಒಟ್ಟು ಅವ್ರನ್ನ ತೆಗಿತೀರಾ ಕೆಲಸದಿಂದ?
100% sir.
Yes sir, yes sir, thank you, thank you so much Guarantee News ಜೊತೆಗೆ ಮಾತನಾಡಿದ್ದಕ್ಕೆ. ಎಸ್, ಇದಿಷ್ಟು ಇವರೆಗಿನ ಪ್ರಮುಖ ಅಪ್ಡೇಟ್ಸ್. ನೋಡ್ತಾ ಇರಿ Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.
ವಾವ್! ಇಷ್ಟು ಮಸಾಲೆಯುಕ್ತ! ಏನಾದ್ರೂ ಎಕ್ಸ್ಟ್ರಾ ಮಸಾಲೆ ಹಾಕಿದ್ರಾ?
ಯಿಪಿ ವಾವ್ ಮಸಾಲಾ ಆಂಟಿ, ಕೇವಲ ಒಂದು ಸ್ಯಾಶೆ ಸಾಕು.
ವಾವ್!
ಸಾಮಾನ್ಯ ನೂಡಲ್ಸ್ನ ತುಲನೆಯಲ್ಲಿ ಎಕ್ಸ್ಟ್ರಾ ಮಸಾಲ ಕೊಡುತ್ತೆ ಹೊಸ ಇಪಿ ವಾವ್ ಮಸಾಲ.
ಇಷ್ಟು ಕೆಟ್ಟ ಲೈಟಿಂಗ್.